ಈ ದಿನದ ವಿಡಿಯೋದಲ್ಲಿ ಪಾಪಕರ್ಮಗಳನ್ನು ತೊಳೆದುಕೊಳ್ತಕ್ಕಂಥದ್ದು ಹೇಗೆ ಅಥವಾ ಕಳೆದುಕೊಳ್ತಕ್ಕಂಥದ್ದು ಹೇಗೆ, ಪಾಪಕರ್ಮಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲು ಒಂದು ವಿಡಿಯೋ ಬಂದಿದೆ, ಈ ದಿನಾನೇ ಆ ವಿಡಿಯೋ ಅವಶ್ಯವಾಗಿ ನೋಡಿ. ಮತ್ತು ಮನುಷ್ಯನ ಜೀವನದಲ್ಲಿ ಇರ್ತಕ್ಕಂತಹ ಪಾಪಕರ್ಮಗಳನ್ನು ಕಳೆದುಕೊಳ್ತಕ್ಕಂಥ ವಿಧಾನ ಹೇಗೆ? ಈ ಭೂಮಂಡಲದಲ್ಲಿ ಯಾರೊಬ್ಬ ಮನುಷ್ಯನು ಕೂಡ ಏನೂ ತಪ್ಪು ಮಾಡಿಲ್ಲ, ತಿಳಿದೆಯೋ ತಿಳಿದೇನೋ ಏನೂ ತಪ್ಪು ಮಾಡಿಲ್ಲ ಎಂತಕ್ಕಂಥವ್ರು ಒಬ್ರು ಸಿಗೋದಿಲ್ಲ. ಯಾಕೆಂದ್ರೆ ಅವರವರ ಕರ್ಮಾನುಸಾರವಾಗಿಯೇ ಈ ಒಂದು ಜನ್ಮವನ್ನು ಕಳೀಲಿಕ್ಕೆ ಹುಟ್ಟಿರ್ತಾರೆ. ಹಾಗಿದ ಮೇಲೆ ಸಂಪೂರ್ಣ ಜ್ಞಾನಿ ಇರ್ತಕ್ಕಂಥ ವ್ಯಕ್ತಿ ಈ ಭೂಮಂಡಲದಲ್ಲಿ ಹುಟ್ಟೋದೇ ಇಲ್ಲ. ಈಗ ಮನುಷ್ಯ ಹುಟ್ಟಿದ್ದಾನೆ ಅಂದ್ರೆ ಅವನು ಕಲಿತಕ್ಕಂಥದ್ದು ಅಂದ್ರೆ ಈ ಭೂಮಿ ಭೂತಾಯಿ ಎಂತಕ್ಕಂಥದ್ದು ಒಂದು ಪಾಠಶಾಲೆ, ಭೂಮಾತೆಯ ಮಡಿಲು ಪಾಠಶಾಲೆಯಲ್ಲಿ ಕಲಿತಕ್ಕಂತಹ ಮಕ್ಕಳಿಗೆ ಇರ್ತಕ್ಕಂತಹ ತಾಣ, ಜಾಗ ಆಗಿದೆ. ಹಾಗಿದ ಮೇಲೆ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದಾರೆ, ಸಂಪೂರ್ಣ ಶಕ್ತಿಯನ್ನು ಹೊಂದಿದ್ದಾರೆ. ಆ ಮನುಷ್ಯನಲ್ಲಿ ಸಂಪೂರ್ಣತೆ ಇದೆ ಅನ್ನೋದಾದ್ರೆ ಮನುಷ್ಯ ಯಾರು ಭೂಮಿ ಮೇಲೆ ಹುಟ್ಟೋದಿಲ್ಲ, ಅವನು ಇನ್ನೂ ಕೂಡ ಅನ್ಯ ಲೋಕಗಳಲ್ಲಿ ಕೂಡ ಇರ್ತಾರೆ. ಈಗ ಭೂಮಿ ಮೇಲೆ ಹುಟ್ಟಿದ್ದಾರೆ ಅಂದಮೇಲೆ ಆ ಮನುಷ್ಯನಲ್ಲಿ ಜ್ಞಾನದ ಕೊರತೆ ಇದೆ, ಕಲಿಕೆ ಇದೆ, ಇನ್ನು ಸಾಕಷ್ಟು ತಾನು ತನ್ನನ್ನು ತಾನು ಪತ್ತೆ ಮಾಡ್ತಕ್ಕಂತಹ ವಿಧಾನ ಅವಕಾಶಗಳೆಲ್ಲವೂ ಕೂಡ ಇದೆ ಅಂತ ಅರ್ಥ. ಹೀಗಿದ್ದಾಗ ಯಾವಾಗ ಸಂಪೂರ್ಣತೆ ಇಲ್ಲ, ಪರಿಪೂರ್ಣತೆ ಇಲ್ಲ ಅಂತ ಸಂದರ್ಭದಲ್ಲಿ ಮನುಷ್ಯ ಮಾತನಾಡ್ತಕ್ಕಂಥ ವಿಧಾನದಲ್ಲೋ, ಆಲೋಚನೆ ಮಾಡ್ತಕ್ಕಂಥ ವಿಧಾನದಲ್ಲೋ, ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲೋ, ಅಥವಾ ಯಾವುದೋ ಒಂದು ಕರ್ಮವನ್ನು ಮಾಡ್ತಕ್ಕಂಥ ವಿಧಾನದಲ್ಲೋ ತಪ್ಪೆಸಗಿರ್ತಾನೆ, ಪ್ರತ್ಯಕ್ಷ ಪರೋಕ್ಷ. ಸಂಪೂರ್ಣ ಜ್ಞಾನ ಇಲ್ಲ, ಅಜ್ಞಾನದ ಕೊರತೆ ಇದೆ, ಅಜ್ಞಾನ ಇದೆ, ಜ್ಞಾನದ ಕೊರತೆ ಇದೆ. ಹಾಗಿದ್ದಾಗ ಮನುಷ್ಯನಲ್ಲಿ ಪಾಪಕರ್ಮಗಳು ಎಂಬತಕ್ಕಂಥದ್ದು ಹಾಗೇ ಇರ್ತವೆ. ಮತ್ತು ಈ ಭೂಮಂಡಲದಲ್ಲಿ ಯಾರು ಹುಟ್ಟಿರ್ತಾರೆ ಅವ್ರ ಪಾಪಕರ್ಮಗಳನ್ನು ಹೊತ್ತೇ ಹುಟ್ಟಿದ್ದಾರೆ ಅಂತ ನಿಶ್ಚಿತ. ಹೀಗಿದ್ದ ಮೇಲೆ ಅವುಗಳನ್ನು ಕಳೆದುಕೊಳ್ತಕ್ಕಂಥದ್ದು ಹೇಗೆ? ಅದಕ್ಕೆ ಮುಂಚೆ ಪಾಪಕರ್ಮಗಳು ಅಂದ್ರೆ ಏನ್ ಬರುತ್ತೆ? ಒಬ್ಬರ ಹಕ್ಕನ್ನು ಕಸಿದುಕೊಳ್ತಕ್ಕಂಥದ್ದು, ಒಬ್ಬರು ಮತ್ತೊಬ್ಬರ ಹಕ್ಕನ್ನ ಕಸಿದುಕೊಳ್ತಕ್ಕಂಥದ್ದು ಹೇಗೆ? ಯಾವುದೋ ಒಂದು ಹಣದ ರೂಪದಲ್ಲಿ, ಆಸ್ತಿಯ ರೂಪದಲ್ಲಿ, ಹೆಣ್ಣಿನ ರೂಪದಲ್ಲಿ, ಗಂಡಿನ ರೂಪದಲ್ಲಿ, ಅಧಿಕಾರದ ರೂಪದಲ್ಲಿ, ಅಥವಾ ರೂಪ ಗುಣವಂತಿಕೆ ರೂಪದಲ್ಲಿ ಯಾವುದನ್ನಾದ್ರೂ ಕಬಳಿಸ್ತಕ್ಕಂಥದ್ದು, ಇನ್ನೊಬ್ಬರ ಹಕ್ಕನ್ನ ಕಬಳಿಸ್ತಕ್ಕಂಥದ್ದು. ಮತ್ತು ಯಾರಿಗಾದ್ರೂ ಕೂಡ ಶಾರೀರಿಕ, ಮಾನಸಿಕ, ಬೌದ್ಧಿಕ ರೂಪದಲ್ಲಿ ಹಾನಿಯನ್ನ ಉಂಟು ಮಾಡಿರ್ತಕ್ಕಂಥದ್ದು.
ಹಾಗೆಯೇ ಪ್ರಕೃತಿಗೆ ಅನ್ಯಾಯ, ಮೋಸ ಅಥವಾ ಪ್ರಕೃತಿ ವಿರುದ್ಧ ಅಧರ್ಮ ಕರ್ಮಗಳನ್ನು ಮಾಡಿರ್ತಕ್ಕಂಥದ್ದು. ಯಾವ ಮನುಷ್ಯ ವರ್ಗದ ಕರ್ತವ್ಯಗಳು ಎಂಬತಕ್ಕಂಥದ್ದಿರುತ್ತೆ, ಆ ಕರ್ತವ್ಯ ಪಾಲನೆಯಲ್ಲಿ ಚ್ಯುತಿಯಾಗಿರುವ ಕಾರಣ ಪಾಪಕರ್ಮಗಳೆಂಬತಕ್ಕಂಥದ್ದು ನಿರ್ಮಾಣವಾಗಿರುತ್ತೆ. ಇದರಲ್ಲಿ ಭ್ರಷ್ಟಾಚಾರ ಆಗಿರಬಹುದು, ಅಂದರೆ ಜೀವನದ ಕಾರ್ಯಗಳಲ್ಲಿ ಸಂಬಂಧಪಟ್ಟಾಗ ಭ್ರಷ್ಟಾಚಾರ ಆಗಿರಬಹುದು, ಅತ್ಯಾಚಾರ ಆಗಿರ್ಬೋದು, ಕೊಲೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಭ್ರೂಣ ಹತ್ಯೆ ಆಗಿರ್ಬೋದು, ಅನ್ಯ ಜೀವಗಳ ಹತ್ಯೆ ಆಗಿರ್ಬೋದು, ಅನೈಸರ್ಗಿಕ ಕಾರ್ಯಗಳಾಗಿರ್ಬೋದು. ಈ ರೀತಿಯಾದಂಥ ಯಾವ ಪಾಪಕರ್ಮಗಳನ್ನು ಮಾಡಿರ್ತಾರೆ ಅದನ್ನು ಕಳೆದುಕೊಳ್ಳಿಕ್ಕೆ, ಅದನ್ನು ತೊಳೆದು ಹಾಕಲಿಕ್ಕೆ ಅಥವಾ ಅದನ್ನು ಕಡಿದುಕೊಳ್ಳಿಕ್ಕೆ ಈ ಮನುಷ್ಯ ವರ್ಗದಲ್ಲಿ ಹುಟ್ಟಿರ್ತಾರೆ. ಅದನ್ನು ತೊಳ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಒಬ್ಬ ಮನುಷ್ಯನಿಗೆ ಒಂದು 3 ಆಯಸ್ಸು ಬೇಕು ಅಂತ ಪಾಪಕರ್ಮಗಳೆಲ್ಲ ಕೂಡ ನಶಿಸಿ ಹೋಗಬೇಕು, ಅಥವಾ ಪಾಪಕರ್ಮಗಳೆಲ್ಲವನ್ನೂ ಕೂಡ ಕ್ಲೀನ್ ಮಾಡ್ಕೋಬೇಕು ಅಥವಾ ತೊಡೆದು ಹಾಕಬೇಕು, ಮುಕ್ತಾಯ ಮಾಡಬೇಕು ಅಂದ್ರೆ ಒಂದು ಆ ಮನುಷ್ಯ ಅಂತ ಪಾಪಕರ್ಮಗಳ ಫಲವನ್ನೆಲ್ಲ ಕೂಡ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ, ನೋವು, ಚಿಂತೆ, ಬಾಧೆ, ಸಾಲ, ಆಹಾರದ ಕೊರತೆ, ಬಟ್ಟೆಯ ಕೊರತೆ, ವಸತಿಯ ಕೊರತೆ ಇತ್ಯಾದಿಗಳ, ನೀರು ಕುಡಿಲಿಕ್ಕೂ ಆಗೋದಿಲ್ಲ, ಅಥವಾ ಶ್ವಾಸ ಅಂದ್ರೆ ಉಸಿರಾಡ್ಲಿಕ್ಕೂ ಕೂಡ ಆಗೋದಿಲ್ಲ, ದೇಹ ಇರುತ್ತೆ, ಉಸಿರಾಡೋ ಯೋಗನೂ ಕೂಡ ತಂದಿರೋದಿಲ್ಲ, ಕಷ್ಟದಲ್ಲಿ ಉಸಿರಾಡ್ತಾ ಉಸಿರಾಡ್ತಾ ಜೀವನ ಕಳೀತಾ. ಹೀಗೆ ಎಷ್ಟೆಷ್ಟು ಸಮಸ್ಯೆಗಳನ್ನ, ಎಷ್ಟೆಷ್ಟು ಘಟನಾವಳಿಗಳನ್ನ ಒಂದು ರೀತಿಯಾಗಿ ಹಾನಿಕಾರಕ ಆದಾಗ್ಯೂ ಕೂಡ ವಿಧಿ ಇಲ್ಲದೆ ಅನುಭವಿಸ್ತಾರೆ. ಅದೆಲ್ಲ ಕೂಡ ಪಾಪಕರ್ಮಗಳ ರಚಿತ. ಹೀಗಿದ್ಮೇಲೆ ಅಂಥದ್ದೆಲ್ಲ ತೊಳೆದುಕೊಳ್ತಕ್ಕಂಥ ವಿಧಾನ ಹೇಗೆ? ಈಗ ಒಂದು 3 ಜನ್ಮದವರೆಗೂ ಕೂಡ ಬೇಕಾಗಿರುತ್ತೆ ಅದನ್ನು ತೊಳಿಲಿಕ್ಕೆ. ಆದರೆ ಇದೇ ಜನ್ಮದಲ್ಲಿ ಕಳೆದುಕೊಳ್ತಕ್ಕಂಥದ್ದು ಹೇಗೆ? ಖಂಡಿತ ಅವಕಾಶ ಇದೆ. ಯಾರು ತಪ್ಪನ್ನು ಮಾಡಿರ್ತಾರೆ, ಯಾರಿಂದ ತೊಂದರೆ ಆಗಿರುತ್ತೆ, ಯಾರು ತೊಂದರೆಗೆ ಒಳಪಟ್ಟಿರ್ತಾರೆ, ಅವರಲ್ಲಿ ಪರಸ್ಪರ ಕ್ಷಮೆ ಎಂಬತಕ್ಕಂಥದ್ದಾದ್ರೆ, ಅಯ್ಯೋ ನಾವು ಇಂಥವ್ರಿಗೆ ತೊಂದರೆ ಕೊಟ್ಟಿದ್ದೇವೆ, ನಮ್ಮಿಂದ ಅವರಿಗೆ ಮೋಸ ಆಗಿದೆ, ವಂಚನೆ ಆಗಿದೆ, ತೊಂದರೆ ಆಗಿದೆ, ಹಾನಿಯಾಗಿದೆ, ಇಂಥವ್ರು ಅಂತ ನಮ್ಗೆ ಈಗ ಗೊತ್ತಾಗಿದೆ, ಅದಕ್ಕೆ ಪರಿಹಾರವನ್ನು ಮಾಡ್ಕೋಬೋದು. ಈಗ ಯಾರು ಅಂತಾನೆ ಗೊತ್ತಿಲ್ಲ, ಯಾರಿಗೆ ಯಾವಾಗ ತೊಂದರೆ ಕೊಟ್ಟಿದ್ದೀವಿ ಅಂತಾನೆ ಗೊತ್ತಿಲ್ಲ, ಯಾವ ರೀತಿಯಾದಂಥ ಕುಕರ್ಮಗಳು ಎದುರಾಗಿದ್ದಾವೆ, ಯಾವ ವರ್ಷಕ್ಕೆ ಎದುರಿಗೆ ಬರ್ತಾವೆ ಅನ್ನೋದು ಗೊತ್ತಿಲ್ಲ. ತೊಳ್ಕೊಳ್ಳೋದು ಹೇಗೆ? ಕಾಯವಾಚ ಮನಸ್ಸ ಭಗವಂತನಲ್ಲಿ ಸಮರ್ಪಿತರಾದಂತಹ ಪಕ್ಷದಲ್ಲಿ ಇನ್ನೆರಡು ಜನ್ಮದ ಪಾಪಕರ್ಮಗಳು ಇದ್ದು ಆ ಪಾಪಕರ್ಮಗಳನ್ನ ಅನುಭವಿಸಲು ನೀವು ಇನ್ನೆರಡು ಜನ್ಮಕ್ಕೆ ಹುಟ್ಟತಕ್ಕಂಥ ಸಂದರ್ಭ ಇದ್ದಂತಹ ಪಕ್ಷದಲ್ಲೂ ಇದೇ ಜನ್ಮದಲ್ಲಿ ಪಶ್ಚಾತ್ತಾಪವನ್ನು ಮಾಡಿಕೊಳ್ಳುವ ನಿಮಿತ್ತ ಕಾಯವಾಚ ಮನಸ್ಸ ಭಗವಂತನಲ್ಲಿ ನೀವು ಸಮರ್ಪಿತರಾದರೆ, ಯಾವಾಗ ಕಾಯವಾಚ ಮನಸ್ಸ ನೀವು ಭಗವಂತನಲ್ಲಿ ಸಮರ್ಪಿತರಾಗ್ತೀರಿ ಅಂತ ಸಂದರ್ಭದಲ್ಲಿ ಶೂನ್ಯ ಸ್ಥಿತಿ, ಶೇಷಾವಸ್ಥೆ ಉತ್ಪನ್ನವಾಗುತ್ತೆ. ಭಾಗಾಕಾರ ಡಿವಿಷನ್.
ಈ ಡಿವಿಷನ್ ಲೆಕ್ಕವನ್ನ ನೀವು ಮಾಡ್ತಾ ಇದ್ದಂಥ ಪಕ್ಷದಲ್ಲಿ ಕೊನೆಗೆ ಉಳಿತಕ್ಕಂಥದ್ದು ಭಾಗ ಅಥವಾ ಶೇಷ ಅಂತ, ಶೇಷ ಶೂನ್ಯ ಅಥವಾ ಉಳಿತಕ್ಕಂಥ ಅಂಶ. ಹಾಗೆ ಇನ್ನು 2 3 3 ಜನ್ಮಕ್ಕೆ ಆ ಮನುಷ್ಯ ತಂದಿದ್ದಂತಹ ಪಕ್ಷದಲ್ಲಿ ಭೂಮಿಯ ಮೇಲಿನ ಯಾವುದೇ ಸವಲತ್ತುಗಳನ್ನ ಅನುಭವಿಸಲು, ಇಷ್ಟಾರ್ಥಗಳನ್ನ ಹುಟ್ಟು ಹಾಕೊಳ್ಳಲು ಯಾವ ಸ್ಥಿತಿಗತಿಗೂ ಕೂಡ ಇರೋದಿಲ್ಲ. ಸಂಪೂರ್ಣ ಮುಕ್ತವಾಗಿರ್ತಾನೆ. ಭೂಮಂಡಲದ ಮೇಲಿನ ದೇಹವರ್ಗಕ್ಕೆ ಸಂಬಂಧಪಟ್ಟಂತಹ ಇಷ್ಟಾರ್ಥ ಕಾರ್ಯಗಳು, ಅನ್ಯ ಕಾರ್ಯಗಳು ಅಥವಾ ಬೇರೆ ಇನ್ನಿತರ ಅಂಶಗಳು ಯಾವುದೇ ಆಗಿರ್ಬೋದು, ಅದಕ್ಕೆ ನೂರಾರು ವಿಷಯಗಳಿರ್ತವೆ. ಅಂಥ ವಿಷಯಗಳನ್ನ ಸಂಪೂರ್ಣವಾಗಿ ಮನುಷ್ಯ ತೊರೆದಂತಹ ಪಕ್ಷದಲ್ಲಿ ಮತ್ತು ಯಾವ ಇಚ್ಛೆ, ಭಾವ ಇತ್ಯಾದಿ ಕಾರ್ಯಗಳನ್ನ, ವಿಷಯಗಳನ್ನ ಅವನು ತನ್ನಲ್ಲೂ ಕೂಡ ಇರಿಸಿಕೊಳ್ಳದೆ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಯಾರು ಇರ್ತಾರೆ ಅವರು ಅಲ್ಪ ಕಾಲದಲ್ಲೇ ಹಂತ ಹಂತವಾಗಿ ಶುದ್ಧವಾಗ್ತಾ ಶುದ್ಧವಾಗ್ತಾ ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗ್ತಾರೆ. ಅವ್ರು ಮತ್ತೆ ಭೂಮಂಡಲದಲ್ಲಿ ಹುಟ್ಟೋದಿಲ್ಲ. ಭೂಮಿ ಮೇಲಿನ ಯಾವುದೇ ಇಷ್ಟಾರ್ಥ ಅಥವಾ ಜನ್ಮ, ಆಚಾರ ವಿಚಾರ ಇಂಥ ಯಾವ ವಿಚಾರಕ್ಕೂ ಕೂಡ ಒಳಪಡೋದಿಲ್ಲ. ಒಂದು ಸಾರಿ ಶ್ರೀಮನ್ನಾರಾಯಣನಲ್ಲಿ ಅಥವಾ ಶಿವಪ್ಪನಲ್ಲಿ ಆದಿಪರಾಶಕ್ತಿ, ಗಣಪತಿ ಸೂರ್ಯದೇವ ಆಗಿರ್ಬೋದು, ಆದಿಪರಾಶಕ್ತಿಯಲ್ಲಿ ಪರಬ್ರಹ್ಮನಲ್ಲಿ ಸಮರ್ಪಿತರಾದರೆ ಇಲ್ಲಿ ಭೂಮಿ ಮೇಲೆ ಜಾಗ ಇರೋದೇ ಕರ್ಮಗಳು ಬಾಕಿ ಇದ್ದಾಗ, ಕರ್ಮಗಳು ಇದ್ದಾಗ, ಕರ್ಮಗಳ ಶೇಷವನ್ನು ತಿರುವಳಿಕೆಗಾಗಿ ಹುಟ್ಟತಕ್ಕಂಥದ್ದು. ಈಗ ಆ ಮನುಷ್ಯನಲ್ಲಿ ಏನೂ ಇಲ್ಲ, ಯಾವ ಕರ್ಮಗಳ ಶೇಷತೆ ಇಲ್ಲ ಅದನ್ನು ಕಳ್ಕೊಳ್ಳಿಕ್ಕೆ, ಎಲ್ಲ ಕೈ ಬಿಟ್ಬಿಟ್ಟಿದ್ದಾನೆ. ಅವನಿಗೆ ಅನ್ಯಾಯ ಮಾಡಿದವ್ರನ್ನೂ ಕ್ಷಮಿಸಿದ್ದಾನೆ, ಇವನು ಯಾರಿಗೆ ಅನ್ಯಾಯ ಮಾಡ್ದ ಅವರಲ್ಲೂ ಕೂಡ ಕ್ಷಮೆ ಕೇಳಿದ್ದಾನೆ. ನಂತರದಲ್ಲಿ ಏನು ಪಾಪಕರ್ಮಗಳಾಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ತೀರ್ಥಯಾತ್ರನೋ ದಾನ ಧರ್ಮನೋ, ತನ್ನಲ್ಲಿದ್ದಂಥ ದಾನ ಹಣ ಐಶ್ವರ್ಯ ಏನು ಸಂಪಾದನೆ ಮಾಡಿದ ದಾನ ಧರ್ಮ ಮಾಡೋದು, ಪಶ್ಚಾತ್ತಾಪಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ಆಚರಣೆಗಳನ್ನು ಮಾಡೋದು, ಯಾವ ಕೈಕರ್ಯಗಳನ್ನು ಭಗವಂತ ಕೊಡ್ತಾನೆ ಆ ಆಚರಣೆ ಎಲ್ಲ ಕೂಡ ಮಾಡಿರ್ತಾರೆ. ನಂತರದಲ್ಲಿ ಕೇವಲ ಉಳಿತಕ್ಕಂಥದ್ದು ಒಂದೇ, ತನ್ನನ್ನು ತಾನು ಶುದ್ಧಗೊಳಿಸ್ಕೊಳ್ಳೋದು ಅಷ್ಟೇ. ಈ ರೀತಿಯಾಗಿ ತನ್ನನ್ನು ತಾನು ಶುದ್ಧಗೊಳಿಸುವ ಕಾರ್ಯದಲ್ಲಿ ಯಾರು ಪ್ರಗತಿಯನ್ನ ಹೊಂದುತ್ತಾರೆ, ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಾ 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 ಅವರು ತನ್ನೆಲ್ಲ ಪಾಪಕರ್ಮಗಳನ್ನ ಕಳೆದುಕೊಳ್ತಾರೆ. ಪುಣ್ಯ ಕರ್ಮಗಳಾದಂಥ ಪಕ್ಷದಲ್ಲೂ ಅದನ್ನ ಸಂಕಲ್ಪದ ಮೂಲಕ ತ್ಯಜಿಸ್ತಾ ಇರ್ತಾರೆ. ನನ್ನಿಂದ ಪುಣ್ಯ ಆದ್ರೂ ಕೂಡ ಭಗವಂತ ನಿನಗೆ ಸೇರಿದ್, ನೀನೇ ಕೊಟ್ಟಿದ್ದು ನೀನೇ ತಗೋ, ನೀನೇ ಕೊಟ್ಟಿದ್ದು ನೀನೇ ತಗೋ. ಕೆಟ್ಟದೇನು ಮಾಡೋದಿಲ್ಲ ಅವ್ರು, ಒಳ್ಳೇದ್ ಮಾಡ್ತಾರೆ. ಆದ್ರೆ ಪುಣ್ಯ ಲಭ್ಯ ಆಗುತ್ತೆ. ಪುಣ್ಯ ಲಭ್ಯ ಆದ್ರೆ ಏನಾಗುತ್ತೆ, ಪುಣ್ಯ ನನಗ್ ಬೇಡ, ಮತ್ತೆ ನಾನು ಮುಂದಿನ ಜನ್ಮ ಹುಟ್ಟಬೇಕು, ಒಬ್ಬ ರಾಜ್ಕುಮಾರನೋ ರಾಜ್ಕುಮಾರಿನೋ, ಸುಂದರವಾಗಿರೋ ಮನೇನೋ, ಅಥವಾ ಹಣ ಐಶ್ವರ್ಯ ಇರ್ತಕ್ಕಂಥ ವಾಹನ ಇತ್ಯಾದಿಗಳಿರ್ತಕ್ಕಂತಹ ಒಂದು ಕುಟುಂಬನೋ ತಂದೆ ತಾಯಿನೋ, ಅಲ್ಲಿ ಆ ಮನುಷ್ಯ ಹುಟ್ಟಬೇಕಾಗುತ್ತೆ.
ಪುಣ್ಯ ಪಡ್ಕೊಂಡ್ರು ಕೂಡ ಭಗವಂತ ನೀನು ಅದನ್ನು ತಗೊಂಡು ಬಾ ಅನ್ನೋದಿಲ್ಲ. ಸ್ವರ್ಗಕ್ಕೆ ಹೋಗ್ಬೋದು ಅಂತ ಹೌದು, ಅಲ್ಲೂ ಕೂಡ ಶುಭಾಚರಣೆಯನ್ನು ಮಾಡಿ ಆ ಪುಣ್ಯ ಖಾಲಿಯಾದ ನಂತರ ಮತ್ತೆ ಮನುಜ ಕುಲಕ್ಕೆ ಬಂದು ಹುಟ್ಟಬೇಕು, ಭೂಮಿ ಮೇಲೆ ಹುಟ್ಟಬೇಕು. ಅದರಿಂದಾಗಿ ಪಾಪ ಪುಣ್ಯ ಇದೆರಡನ್ನೂ ಕೂಡ ಶೇಷ ಮಾಡಿಕೊಂಡು ಮುಂದಿನ ಸ್ಥಿತಿಗತಿಗೆ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಕರ್ಮಫಲಗಳು ಕಳೆಯೋದೇ ತ್ಯಜಿಸುವುದರಿಂದ ಮತ್ತು ಕ್ಷಮೆ ಯಾಚಿಸುವುದರಿಂದ, ಕ್ಷಮೆ ನೀಡುವುದರಿಂದ ಎಲ್ಲ ಪಾಪಕರ್ಮಗಳು ಕೂಡ ಕಳೀತಾ ಬರ್ತವೆ. ಒಬ್ಬ ಮನುಷ್ಯನಿಗೆ ಈಗ ಇನ್ನೊಂದು ಸ್ವಲ್ಪ ದಿನ ಅಥವಾ ಮುಂದಿನ ವರ್ಷನೋ ಮುಂದಕ್ಕೋ ಯಾವಾಗಲಾದ್ರೂ ಕೂಡ ಆ ಮನುಷ್ಯನಿಗೆ ಜೀವಕ್ಕೆ ಹಾನಿ ಇದೆ. ಯಾವುದೋ ಒಂದು ರೂಪದಲ್ಲಿ, ಪ್ರಕೃತಿ ರೂಪದಲ್ಲಿ, ಮನುಷ್ಯರ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ, ಆಹಾರದ ರೂಪದಲ್ಲಿ, ಇನ್ಯಾವುದೋ ಒಂದು ರೂಪದಲ್ಲಿ, ಆತ್ಮಗಳ ರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ ಆ ಮನುಷ್ಯನಿಗೆ ಜೀವಕ್ಕೆ ಹಾನಿ ಇದೆ, ಮರಣದಂಡನೆ ಇದೆ. ಅವನದನ್ನು ಬಚಾವಾಗಿ ಅದನ್ನ ತಡ್ಕೊಂಡು ಅಥವಾ ಅದನ್ನ ಬದಲಾಯಿಸ್ಕೊಂಡು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೇಕು. ಮೊದಲೇ ಕರ್ಮಶೇಷ ಮಾಡ್ಕೊಂಡ್ಬಿಡು. ಅಕಾಲ ಮೃತ್ಯು ಇರುತ್ತೆ ಆ ಮನುಷ್ಯನಿಗೆ. ಆಗ ಮುಂಚಿತವಾಗಿ ಭಗವಂತನಲ್ಲಿ ಸಮರ್ಪಣೆ ಮಾಡಿ ನಾನು ಮೊದಲೇ ಹೇಳಿದಂತೆ ಎಲ್ಲವನ್ನು ತ್ಯಜಿಸ್ಬಿಡೋದು, ಅದಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನು ಮಾಡೋದು. ಆದ್ರೆ ಒಂದು ಇದು ಬಲು ಕಷ್ಟ. ಶ್ರೀಮನ್ನಾರಾಯಣ ಹೇಳುತ್ತೆ, ಕೋಟಿ ಜನಗಳಲ್ಲಿ ಒಬ್ಬ ಈ ಕಾರ್ಯ ಮಾಡ್ಬೇಕಾದ್ರೂ ಕಷ್ಟ ಇದೆ ಅಂತ. ಎಲ್ಲ ಇಷ್ಟಾರ್ಥಗಳನ್ನು ಕೂಡ ತ್ಯಜಿಸ್ಬೇಕು. ಪುಣ್ಯನೂ ಇಲ್ಲ, ಪಾಪನೂ ಇಲ್ಲ, ತಟಸ್ಥ. ಅದು ತಟಸ್ಥ ಇದ್ರೂ ಸುಮ್ಮನೆ ಇರೋಗಿಲ್ಲ. ಧಾರ್ಮಿಕ ಆಚರಣೆ, ಪ್ರಬಲ ಕಾರ್ಯ, ಆತ್ಮಕ್ಕೆ ಶಕ್ತಿ, ಬಲ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತ ಆತ್ಮದ ತರಬೇತಿ, ಶಕ್ತಿ ಅರ್ಜನೆ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡಬೇಕು. ಇದು ಕೋಟಿ ಜನರಲ್ಲಿ ಒಬ್ರಿಗೆ ಮಾಡ್ಲಿಕ್ಕೂ ಕಷ್ಟ ಅಂತ ಹೇಳುತ್ತೆ ಶ್ರೀಕೃಷ್ಣ ಪರಮಾತ್ಮ. ಅದು ಸತ್ಯ, ಹೌದು. ಆಚರಣೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಅಷ್ಟರ ಮಟ್ಟಿಗೆ ಮನುಷ್ಯನಿಗೆ ಚಾಲೆಂಜಸ್ ಕೂಡ ನಿರ್ಮಾಣ ಆಗ್ತದೆ. ಹಾಗಾಗಿ ಕರ್ಮಗಳನ್ನ ಕಳೆಯಲು ಉತ್ತಮವಾದಂಥ ಆಚರಣೆ, ಧಾರ್ಮಿಕ ಆಚರಣೆಯನ್ನು ಕೂಡ ಮಾಡಬೇಕು. ಹಾಗೆ ಅದರಿಂದ ಪಾಪಕರ್ಮಗಳಂತೂ ಕಳೆಯುತ್ತೆ, ಜೊತೆಗೆ ಪುಣ್ಯವೂ ಕೂಡ ಸಂಪಾದನೆ ಆಗುತ್ತೆ. ಪುಣ್ಯ ಸಂಪಾದನೆ ಆದ್ರೆ ಮತ್ತೆ ಹುಡ್ದಗಂತ ಸಂದರ್ಭ ಇರುತ್ತೆ. ಅದರಿಂದಾಗಿ ಏನು ಪುಣ್ಯ ಸಂಪಾದನೆ ಆಗುತ್ತೆ ಅದು ಭಗವಂತ ನಿನಗೆ ಸ್ವಂತ, ನೀನೇ ಕೊಟ್ಟಿದ್ದು ನಿನಗೆ ಸ್ವಂತ. ಹೀಗೆ ತ್ಯಜಿಸ್ಬೇಕು. ಆಗ ಮಾತ್ರ ಮುಕ್ತವಾಗಲು ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಸ್ವರ್ಗಕ್ಕೆ ಹೋಗೋದು, ಸುಖವನ್ನು ಅನುಭವಿಸೋದು, ಮತ್ತೆ ಶಕ್ತಿಯನ್ನು ಕಳ್ಕೊಂಡು ಪುಣ್ಯ ಇರೋದಿಲ್ಲ, ಮತ್ತೆ ಭೂಮಂಡಲಕ್ಕೆ ಬಂದು ಹುಟ್ಟತಕ್ಕಂಥದ್ದು. ನೀವು ಹೇಳಿದ್ರೆ ಯಾವ್ಯಾವ್ದೋ ವಿಡಿಯೋದಲ್ಲಿ ಏಳೇ ಜನ್ಮ ಅಂತ, ಯಾವ ಆಚರಣೆಗೆ ಸಂಬಂಧಪಟ್ಟಂತೆ ಏಳು ಜನ್ಮ ಇರುತ್ತೋ ಪುಣ್ಯಗಳನ್ನು ಕಳೆದುಕೊಂಡಾಗ ಮತ್ತೆ ಯಾವ ಲೆಕ್ಕ ಇರುತ್ತೆ, ಅದರಂತೆ ಬಡಿದ. ಹಾಗಾಗಿ ಕರ್ಮಗಳು ಯಾವಿರ್ತವೆ, ನಾನು ಮೊದಲೇ ಹೇಳಿದಂತೆ ಭಗವಂತನಲ್ಲಿ ಸಮರ್ಪಣೆ, ಅದಕ್ಕೆ ತಕ್ಕನಂತ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಬೇಕು. ಮತ್ತೆ ಶುದ್ಧಾಚರಣೆಯನ್ನು ಮಾಡೋದ್ರಿಂದ ಪಾಪಕರ್ಮಗಳು ಜಾಸ್ತಿ ಇದ್ದಾಗ ಯಾರಿಗೆ ತೊಂದರೆ ಆಗ್ತಾನೆ ಇರುತ್ತೆ, ನಿರಂತರ ಬಾಧೆ ಆಗ್ತಾ ಇರುತ್ತೆ, ಹಣಕಾಸಿಲ್ಲ, ವೈವಾಹಿಕ ಜೀವನ ಚೆನ್ನಾಗಿಲ್ಲ, ಶಿಕ್ಷಣ ಜೀವನ ಚೆನ್ನಾಗಿಲ್ಲ, ಅಧಿಕಾರ ಜೀವನ ಚೆನ್ನಾಗಿಲ್ಲ, ಕುಟುಂಬ ವರ್ಗದ ಪ್ರೀತಿ ಪ್ರೇಮ ಇದೆಲ್ಲ ಸಿಗ್ತಾ ಇಲ್ಲ.
ಇಂತಹ ಸಂದರ್ಭದಲ್ಲೂ ಕೂಡ ಪಾಪ ಕರ್ಮಗಳು ಹೆಚ್ಚಿರ್ತಾರೆ. ಇನ್ನೊಂದು ಪುಣ್ಯಗಳು ಕೂಡ ಹೆಚ್ಚಿರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಸ್ನೇಹಿತರಾಗೋದಿಲ್ಲ, ಸಂಬಂಧಗಳ ಆಗೋದಿಲ್ಲ, ಮದುವೆ ವಿವಾಹ ಜೀವನ ಚೆನ್ನಾಗಿರೋದಿಲ್ಲ, ಮಕ್ಕಳಾಗೋದಿಲ್ಲ, ಆಸ್ತಿ ಲಭ್ಯ ಆಗೋದಿಲ್ಲ, ಅಧಿಕಾರ ಲಭ್ಯ ಆಗೋದಿಲ್ಲ, ಸೌಂದರ್ಯ ಲಭ್ಯ ಆಗೋದಿಲ್ಲ, ಜನರ ವಿಶ್ವಾಸ, ಹೆಗ್ಗಳಿಕೆ, ಪ್ರಶಸ್ತಿ, ಹಿರಿಮೆ ಗಿರಿಮೆ ಇದ್ಯಾವುದು ಕೂಡ ಲಭ್ಯ ಆಗೋದಿಲ್ಲ. ಯಾವ ಕಾರಣಕ್ಕೆ ತಂದರೆ ಅಂದ್ರೆ ಅವರು ಈ ಜನ್ಮದಲ್ಲಿ ಮುಕ್ತಿಯನ್ನು ಪಡೆಯಲಿ ತಂದರೆ ಈ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ನನಗೇನು ಬೇಡ ಅಂತ ಕೇಳ್ಕೊಂಡೇ ಬಂದ್ಬಿಟ್ಟಿರ್ತಾರೆ. ಹಾಗಾಗಿ ಈ ವಿಭಾಗದಲ್ಲೂ ಕೂಡ ಅವ್ರು ಮೋಕ್ಷವನ್ನು ಪಡೆಯಲಿಕ್ಕೆ ಬಂದಿದ್ದಂತಹ ಪಕ್ಷದಲ್ಲಿ ಇದ್ಯಾವುದು ಕೂಡ ಸಿಗುವುದಿಲ್ಲ. ಅವರನ್ನು ದೂಷಿಸ್ತಕ್ಕಂಥವ್ರು ನಾಲ್ಕು ಜನ ಇರ್ತಾರೆ, ನೀನ್ ಹೀಗೆ, ನಿಂಗೆ ಹೀಗೆ, ನಿಂಗೆ ಯಾವ್ರಾಗಲ್ಲ ಇವ್ರಾಗಲ್ಲ, ಹೀಗೆ ಹಾಗಲ್ಲ, ಅವ್ರಾಗಲ್ಲ ಇವ್ರಾಗಲ್ಲ, ಇದು ಶ್ರೇಷ್ಠ ಜೀವ, ಅದು ಶ್ರೇಷ್ಠತೆಯನ್ನು ತಂದಿರುತ್ತೆ. ಅವರಾಗಲ್ಲ ಇವರಾಗಲ್ಲ ಅಲ್ಲ, ಇದು ಬುದ್ಧಿವಂತ ಜೀವ, ಎಲ್ಲವನ್ನೂ ಕೂಡ ನೋಡಿರುತ್ತೆ, ಎಲ್ಲವನ್ನೂ ಕೂಡ ಅನುಭವಿಸ್ಕೊಂಡು ಬಂದಿರುತ್ತೆ. ಆ ಕಾರಣಕ್ಕೆ ಈ ಜನ್ಮದಲ್ಲಿ ಹೀಗಿರುತ್ತೆ. ಹೀಗೆ ಪಾಪಕರ್ಮಗಳನ್ನ ಕಳೆದುಕೊಳ್ತಕ್ಕಂಥ ವಿಧಾನಕ್ಕೆ ಹಲವು ಮಾರ್ಗಗಳಿದೆ. ಅದಕ್ಕೆ ನಿಮ್ಮ ಮನಸ್ಸು, ನಿಮ್ಮ ನಿಶ್ಚಯ, ನಿಮ್ಮ ದೃಢ ನಿಶ್ಚಯವೇ ಮುಖ್ಯ ಆಗಿರುತ್ತೆ. ಈ ದೃಢ ನಿಶ್ಚಯವನ್ನು ತೆಗೆದುಕೊಳ್ಳೋದ್ರಿಂದ ಅಷ್ಟು ಸುಲಭ ಅಲ್ಲ. ಯಾರೋ ತಗೋತಾರೆ, ಒಂದು ವರ್ಷ 2 ವರ್ಷ ಆಚರಣೆ ಮಾಡ್ತಾರೆ, ಮತ್ತೆ ಸಿಗಾಕೋತಾರೆ. ಹಾಗಾಗಿ ಕರ್ಮಫಲಗಳನ್ನು ಬಿಡ್ತಕ್ಕಂಥದ್ದು ಕೂಡ ಅಷ್ಟೇ. ನೀವು ಬಿಡ್ತೀನಿ ಅಂತಂದ್ರೆ ನಿಮ್ಮನ್ನು ಬಿಡಬಾರ್ದು ಬಿಡಬಾರ್ದು, ಅವ್ನು ಹೋಗೋಕ್ ಬಿಡಬಾರ್ದು, ಅವ್ನು ಹೋಗೋಕ್ ಬಿಡಬಾರ್ದು ಅಂತ ತಡೆಯೋರು ಮನುಷ್ಯನ ರೂಪದಲ್ಲೂ ಇರ್ತಾರೆ, ಆತ್ಮದ ರೂಪದಲ್ಲೂ ಕೂಡ ಇರ್ತಾರೆ. ಅವ್ರಿಗೆಲ್ಲ ಚಾಲೆಂಜಸ್ ಆಗಿ ನೀವು ನಿಂತು ಗೆಲ್ಬೇಕು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಕೋಟಿ ಜನರಲ್ಲಿ ಒಬ್ರಿಗಿದು ಸಾಧ್ಯ ಆಗುತ್ತೆ ಅಂತ. ಅದಕ್ಕೆ ಭಯ ಪಟ್ಕೋಬೇಡಿ, ಆಚರಣೆ ಮಾಡಿ. ಕೋಟಿ ಜನರಲ್ಲಿ ಒಬ್ರು ನೀವೇ ಆಗಿರ್ಬೋದು, ಅದು ಹೇಳಿಕ್ ಬರೋದಿಲ್ಲ. ಹೀಗೆ ಕರ್ಮಫಲಗಳನ್ನ ನಿಶೇಷ ಮಾಡ್ಕೋಬೇಕು. ಶುಭ ಕರ್ಮ, ಕುಕರ್ಮ ಇದೆರಡೂ ಕೂಡ ಉಳಿಬಾರ್ದು. ಯಾವ್ದು ಜಾಸ್ತಿ ಆಗುತ್ತೆ, ಯಾವ್ದು ಜಾಸ್ತಿ ಆದ್ರೂ ನೋಡು, ನಾನು ಕರ್ಮ ಮಾಡ್ತಾ ಇದ್ದೀನಿ, ಫಲ ನಿಂದೆ, ನೀನೇ ತಗೋ, ಒಳ್ಳೇದ ಕೆಟ್ಟದ್ದು ನೀನೇ ತಗೋ, ಭಗವಂತನ ಸಮರ್ಪಣೆ ಮಾಡ್ಬಿಡ್ತು. ಆಗೇನಾಗುತ್ತೆ, ಹಂತ ಹಂತವಾಗಿ ಎಲ್ಲ ಕಳೀತಾ ಬರುತ್ತೆ. ನಿಮ್ಮ ಇಷ್ಟಗಳನ್ನ ನೀವು ನಿರ್ಮಾಣ ಮಾಡ್ಕೋಬೇಕು. ನಿಮ್ಮ ಇಷ್ಟಗಳ ಏನಿರ್ತಾವೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮನ್ನು ನೀವು ಪುಷ್ ಮಾಡ್ಕೊಂಡು ಕಾರ್ಯ ಮಾಡ್ಬೇಕು. ಭಗವಂತ ನೀನೇನು ಕೊಡ್ತೆ ಅದು ಸರಿ ನಾನು ಮಾಡ್ತೇನೆ, ಹೀಗೆ ಅನ್ಕೊಂಡು ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಕರ್ಮ ಶೇಷ ಆಗುತ್ತೆ, ಶೇಷ ಕರ್ಮಗಳಾಗ್ತವೆ, ಪುಣ್ಯ ಪಾಪ ಎರಡು ಲಭ್ಯ ಆಗೋದಿಲ್ಲ ಅಂತ ಹೇಳ್ತೀನಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಹ್ಯಾಂಡ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುವಿಷಯಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿ. ಹಾಗೆ ಅನ್ಯಥಾ ಕರೆಗಳನ್ನು ಮಾಡಬೇಡಿ. ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ, ಸಮಸ್ಯೆ ನಿವಾರಣೆಗೆ ಅವಕಾಶ ಇರೋದು. ಹಾಗೆ ಅನ್ಯಥಾ ಅಂಶಗಳು ನಿಮಗೆ ಇದ್ದಂತಹ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಭಿಪ್ರಾಯಗಳಿದ್ರೆ ಯಾರಿಗೆ ಯೋಗ್ಯ ಅಂತ ಅನ್ಸುತ್ತೆ ಅಥವಾ ಇನ್ನು ಇತರರಿಗೆ ಗೊತ್ತಾಗಬೇಕು ಅನ್ಸುತ್ತೆ, ವಿಡಿಯೋಗಳನ್ನು ಶೇರ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಫೋನ್ ನಂಬರ್ ನಾನು ಈಗಾಗಲೇ ಹೇಳಿಲ್ಲ ಅನ್ಕೋತೀನಿ, 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ.